ರೀತಿಯಿಂದ ಸತತ ನಾಲ್ಕು ತಿಂಗಳವರೆಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ದೇನೆಂದ್ರೆ, ಇದು ಕಾನೂನಾತ್ಮಕ ಕೆಲಸ, ಅದಕ್ಕೋಸ್ಕರ ಸ್ವಲ್ಪ ಸಮಯ ಹಿಡಿತಂತ ಹೇಳಿರೋದ್ರಿಂದ ನಾವು ಕೂಡ ಯಾವುದೇ ಪ್ರತಿಭಟನೆ ಮಾಡಬಾರ್ದು, ಚಳವಳಿ ಮಾಡಬಾರ್ದು ಅಂತ ಶಾಂತವಾಗಿ ಸತತ ಹದಿನಾಲ್ಕು ಸಲ ಮನವಿ ಪತ್ರ ಈ ಒಂದು ವೇದಿಕೆ ಮೇಲೆ ಕೊಡ್ಲಾಕಾಗಿದೆ. ಇದು ಯಾವುದೇ ಯಾವುದೇ ಒಂದು ವೈಯಕ್ತಿಕ ಕೆಲಸ ಅಲ್ಲ. ಇದು ನಾವು ಕೇಳ್ತಾ ಇರೋದು ಕೂಡ ಒಂದು ಕಾನೂನಾತ್ಮಕವಾಗಿ ಸಾರ್ವಜನಿಕ ಆಸ್ತಿಯಲ್ಲಿ ಕಾರ್ಪೊರೇಷನ್ ಆಸ್ತಿ ಮೇಲೆ ಯಾವುದೇ ಇರಬಾರ್ದು ಅಂತ ತಿಳ್ಕೊಂಡು ನೀವು ಕಾನೂನಾತ್ಮಕವಾಗಿ ಯಾವುದು ಸರಿ ಇಲ್ಲ ನೀವು ಮಾಡಿ. ನೀವು ನಾವೇನಾದ್ರೂ ಆ- ಆ ಕಡೆ ಮನೆ ಇದು ಮಾಡಿ ಈ ಕಡೆ ಪ್ರಶ್ನೆ ಎಲ್ಲ ನಮ್ದು ನಮ್ದು ಕಾನೂನು ಏನ್ ಹೇಳ್ತಾ ಇದೀವಿ, ಕಾನೂನಾತ್ಮಕವಾಗಿ ಅಧಿಕೃತವಾಗಿ ಮ್ಯಾಪ್ಗಳಲ್ಲಿ ಏನಿದೆ ಆ ರಸ್ತೆನ ನಿರ್ಮಾಣ ಮಾಡಿ ಕೊಡಂತ ಕೇಳ್ತಾ ಇದೀವಿ. ಅಧಿಕಾರಿಗಳು ಅಲ್ಲಿಂದ ಇಲ್ಲಿ ತನಕ ಹೇಳ್ತಾನೆ ಬರ್ತಾ ಇದಾರೆ, ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ನಿಧಾನಗತಿಯಲ್ಲಿ ಹೋಗ್ತಾ ಇದೆ ಇವತ್ತ. ಆದ್ರೆ ಅಲ್ಲಿ ಸತತ ಮೂರ್ನಾಲ್ಕು ತಿಂಗಳುಗಳಿಂದ ಅಲ್ಲಿ ಏನ್ ತಿರುಗಾಡ್ತಾ ಇದಾರೆ ಜನ, ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ ಇವತ್ತ. ಇಡೀ ರಸ್ತೆನ ಇವತ್ತು ಕಿತ್ತಾಕಿ ಈ ತರ ಸಮಯ ಕಳೆದ್ರೆ ಜನ ಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದು ಅಲ್ಲಿ ವ್ಯಾಪಾರ ಮಾಡೋರಿಗೆ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಶಾಲಾ ವ್ಯಾನಗಳಿಗೆ ಅಥವಾ ಬೇರೆ ಬೇರೆ ಪೇಷಂಟ್ಗಳು ಬರ್ಬೇಕಂದ್ರೆ ಅವ್ರು ಕೂಡ ಸಮಸ್ಯೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರನ ಅಧಿಕಾರಿಗಳನ್ನು ಒತ್ತಡ ಒತ್ತಾಯಿಸ್ತಾ ಇದೀವಿ. ಇಲ್ಲಿ ತನಕ ನಮ್ಮ ನಿಧಾನಗತಿ ಅಥವಾ ಶಾಂತ ರೀತಿಯ ಹೋರಾಟ ಮುಗಿತು. ಇಂದಿನಿಂದ ಉಗ್ರವಾದ ಹೋರಾಟನ ನಾವು ಪ್ರಾರಂಭಿಸ್ತಾ ಇದೀವಿ. ಆದಷ್ಟು ಬೇಗನೆ ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಒತ್ತಾಯ ಮಾಡಿ ನನ್ನ ಎರಡು ಮಾತುಗಳ ಮುಗಿಸ್ತಾ ಇದ್ದೀನಿ.